ಸುಮಾರು ಜನ ಕೇಳ್ತಾ ಇದ್ರು, 4 ತಿಂಗಳಿಂದ ನಮಗೆ ಅಮೌಂಟ್ ಬಂದಿಲ್ಲ, ಆಗಸ್ಟ್ ಬಂದಿಲ್ಲ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಬಂದಿಲ್ಲ ಅಂತ. ಮತ್ತೆ ಕೆಲವರು ನಮಗೆ ಸೆಪ್ಟೆಂಬರ್ ತಿಂಗಳಿಂದ ಅಮೌಂಟ್ ಬಂದಿಲ್ಲ ಅಂತ. ಇಷ್ಟು ಜನಗಳ ನಡುವೆ ಮತ್ತೊಂದಷ್ಟು ಜನ ಡೌಟ್ ಏನಪ್ಪ ಅಂದರೆ, ನಮಗೆ ಯುವನಿಧಿ ಏನಾದರೂ ಸ್ಟಾಪ್ ಆಗಿಬಿಟ್ಟಿದ್ಯಾ, ಕರೆಕ್ಟ್ ಟೈಮ್ಗೆ ಹಣ ಹಾಕ್ತಾ ಇಲ್ಲ, ಅಥವಾ 3 ತಿಂಗಳಿಗೆ ಒಂದ್ಸಲ ಯುವನಿಧಿ ಹಣನ ಹಾಕ್ತೀವಿ ಅಂತ ಏನಾದರೂ ರೂಲ್ಸ್ ಇದೆಯಾ? ಯಾಕಂದರೆ ಒಂದು ತಿಂಗಳು ಕರೆಕ್ಟಾಗಿ ಹಾಕಿದ್ರೆ ಮತ್ತೆ 2 ತಿಂಗಳು ಅವರು ಕರೆಕ್ಟಾಗಿ ಹಾಕೋದಿಲ್ಲ, ತುಂಬ ಲೇಟಾಗಿ ಹಣ ಹಾಕ್ತಾ ಇದ್ದಾರಲ್ವ. ಸೊ ಏನು ಪ್ರಾಬ್ಲಮ್ಮು ಅಂತ. ಸೊ ನಿಮ್ಮೆಲ್ಲ ಡೌಟ್ಸ್ಗಳಿಗೂ ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ. Hi friends, welcome back to my channel. ತುಂಬ ಜನ ಕೇಳ್ತಾನೆ ಇದ್ರಿ, ಯುವನಿಧಿ ರಿಲೇಟೆಡ್ ವಿಡಿಯೋಸ್ ಅಪ್ಲೋಡ್ ಮಾಡಿ ಬೇಗ ನಮಗೊಂದು ಅಪ್ಡೇಟ್ ಕೊಡಿ, ಯುವನಿಧಿ ಅಮೌಂಟ್ ಯಾವಾಗ ಬರುತ್ತೆ ಅಂತ. ಸೊ ಈ ವಿಡಿಯೋದಲ್ಲಿ 2 ಟಾಪಿಕ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಯುವನಿಧಿ ಏನಾದರೂ ಸ್ಟಾಪ್ ಆಗಿದೆಯಾ ಅಥವಾ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಅಂದರೆ ಅಮೌಂಟ್ ಯಾವಾಗ ಹಾಕ್ತಾರೆ, ಪಕ್ಕಾ ಡೇಟ್ ಹೇಳಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ನಿಮಗೆ ಒಂದು ಕ್ಲಾರಿಫಿಕೇಶನ್ ಅಂತೂ ಈ ವಿಡಿಯೋದಲ್ಲಿ ಸಿಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಮತ್ತೊಂದು ಡಿಕ್ಲರೇಷನ್ ಸಂಬಂಧಿತ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಡಿಕ್ಲರೇಷನ್ದು ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲಿವರೆಗೂ ಎಕ್ಸ್ಟೆಂಡ್, ಯಾವಾಗ ಬೇಕಿದ್ರೂ ನಾವು ಡಿಕ್ಲರೇಷನ್ ಕೊಡಬಹುದಾ, ಈ ಎಲ್ಲ ಡೌಟ್ಸ್ಗಳಿಗೂ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಯುವನಿಧಿ ರಿಲೇಟೆಡ್ ಅಂತೂ ನಿಮಗೆ 100% ಜೆನ್ಯೂನ್ ಇನ್ಫಾರ್ಮೇಷನ್ಸ್ಗಳೇ ನನ್ನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇದಾಗಿ ನಮಗೆ ಯುವನಿಧಿ ಅಮೌಂಟ್ ಬಂದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇದ್ರಿ. ಅಂಥವ್ರೆಲ್ರಿಗೂ ಈಗ ಕೆಲವರು ನನಗೆ 4 ತಿಂಗಳಿಂದ ಅಮೌಂಟ್ ಬಂದಿಲ್ಲ, ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರ್, ನವೆಂಬರ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಅದರ್ವೈಸ್ ಅಕ್ಟೋಬರ್ ಮತ್ತು ನವೆಂಬರ್ 2 ತಿಂಗಳು ಅಮೌಂಟು ಬರಬೇಕಾಗಿರುವಂಥದ್ದು. ನಿಮಗೆ ತುಂಬ ತಿಂಗಳಿಂದ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಸ್ಟೇಟಸ್ಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಏನಾದರೂ ನಿಮಗೆ ರೀಸನ್ನ ಕೊಟ್ಟು ರಿಜೆಕ್ಟ್ ಮಾಡಿದಾರಾ. ಕೆಲವ್ರಿಗೆ ಏನು ಬಂದಿದೆ ಅಂದರೆ, ಇವಾಗ ನೀವು IT pay income tax pay ಮಾಡ್ತಾ ಇದ್ದೀರಾ ಅಥವಾ GST pay ಮಾಡ್ತಾ ಇದ್ದೀರಾ ಅಂತ ಸಮ್ ಪೀಪಲ್ಸ್ದು ಯುವನಿಧಿ ಅಮೌಂಟ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ನಿಮಗೆ ತುಂಬ ದಿನಗಳಿಂದ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಇನ್ಯಾರಾದರೂ ಮತ್ತೆ ನಮ್ಗೆ ಈ ರೀತಿ ಏನು ಬರ್ತಾ ಇಲ್ಲ, ನಮ್ದೆಲ್ಲನೂ ಕೂಡ ಕರೆಕ್ಟ್ ಆಗಿದೆ, DBT push ಅಂತ ಬರ್ತಿದೆ, ಬಟ್ ಅಮೌಂಟ್ ಬಂದಿಲ್ಲ, ಏನು ಮಾಡಬೇಕು ಅಂತ ಕೇಳಿದ್ರೆ ನೋಡಿ, ಇಲ್ಲಿವರೆಗೂ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ವೋ ಅಂಥವ್ರೆಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. 15 ದಿನದ ಮುಂಚೆನೇ ನಾನು ನಿಮ್ಗೆ ಹೇಳಿದೆ, ಇನ್ನೂ ಹಣ ಬರೋದು ಲೇಟ್ ಆಗುತ್ತೆ, 15 ದಿನ ಆಗುತ್ತೆ ಅಂತ. ಅದಾದಮೇಲೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮೇಡಮ್ 15 ದಿನ ಆಗೋಯ್ತು ಆದರೂ ಅಮೌಂಟ್ ಬಂದಿಲ್ಲ ಅಂತ. ಲಾಸ್ಟ್ ವೀಕ್ ಕೂಡ ನಾನು ಕಾಲ್ ಮಾಡಿ ಕೇಳಿದ್ದೆ, ಬಟ್ ವಿಡಿಯೋ ಹಾಕಿರಲಿಲ್ಲ. ಬರುತ್ತೆ, ವೆಯ್ಟ್ ಮಾಡಿ, ಇದೇ ವೀಕಲ್ಲಿ ಬರುತ್ತೆ ಅಂತ ಹೇಳಿದರು. ನನಗೆ ಶನಿವಾರದಿಂದ ನಿಮ್ಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಶನಿವಾರ ಅಮೌಂಟ್ ಏನಾದರೂ ಬಂದರೆ ಡೈರೆಕ್ಟ್ ವಿಡಿಯೋ ಹಾಕೋಣ ಅಂತ ವೆಯ್ಟ್ ಮಾಡ್ತಿದ್ದೆ, ಬಟ್ ಅಮೌಂಟ್ ಬರಲೇ ಇಲ್ಲ. ಅದಕ್ಕೆ ನಿನ್ನೆ ಕಾಲ್ ಮಾಡಿ ವಿಚಾರಿಸಿದೆ, ಅದ್ರ ಬಗ್ಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಯಾರ್ಯಾರಿಗೆ 3 ತಿಂಗಳಿಂದ ಅಮೌಂಟ್ ಬಂದಿಲ್ವೋ 9,000 ರೂಪಾಯಿ ಕಡಾಖಂಡಿತವಾಗ್ಲಿ ಒಟ್ಟಿಗೆ ನಿಮಗೆ ಬಂದೇ ಬರುತ್ತೆ. ಹಾಗೆ 4 ತಿಂಗಳಿಂದ ಅಮೌಂಟ್ ನಿಮ್ಗೆ ಏನಾದರೂ ಬಂದಿಲ್ಲ, DBT push ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ ಅಂದರೆ ನಿಮಗೆ 12,000 ರೂಪಾಯಿ ಖಂಡಿತವಾಗ್ಲೂ ಬರುತ್ತೆ. ಬಾಕಿ ಉಳಿದಂತೆ ಸೆಪ್ಟೆಂಬರ್ ತಿಂಗಳು ಅಮೌಂಟ್ ಆಲ್ರೆಡಿ ಯಾರಿಗೆ ಬಂದಿದೆಯೋ ಅಂಥವ್ರಿಗೆ ಅಕ್ಟೋಬರ್ ನವೆಂಬರ್ ತಿಂಗಳು ಅಮೌಂಟು ಇದೇ ವಾರದಲ್ಲಿ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಇನ್ನೊಂದು 3-4 ದಿನದಲ್ಲಿ ನಿಮಗೆ ಅಮೌಂಟು ಬರುತ್ತೆ. ಈಗ ಆಲ್ರೆಡಿ ಏನಿದೆ ಯುವನಿಧಿ ಅಮೌಂಟು ಅದೆಲ್ಲ ಕೂಡ ಬಿಲ್ ಪಾಸ್ ಆಗಿದೆಯಂತೆ. ಸೊ ನಿಮ್ಗೆ ಅಕೌಂಟ್ಗೆ ಇನ್ನೊಂದು 2-3 ದಿನದಲ್ಲಿ ಬರುತ್ತೆ. ಅದ್ರ ಸಂಬಂಧಪಟ್ಟಂತೆ ಕಾಲ್ ರೆಕಾರ್ಡ್ ಕೂಡ ಹಾಕ್ಬಿಡ್ತೀನಿ, ನಿಮ್ಮ ಪ್ರೂಫ್ಗೋಸ್ಕರ ಕಾಲ್ ರೆಕಾರ್ಡ್ನ ನೀಟಾಗಿ ಕೇಳಿಸ್ಕೊಳ್ಳಿ.
ಹಲೋ, ಹೇಳಿಮ್ಮ.
ನಮಸ್ತೆ ಸರ್. ಸರ್, ಅದೇ ಅಮೌಂಟ್ ಶನಿವಾರನೇ ಬರುತ್ತೆ ಅಂತ ಹೇಳಿದ್ರಲ್ಲ.
ಒಳ್ಳೆ ಕತೆ ಎಲ್ಲ ಬರ್ತದೆ, ಒಂದು 2 ದಿವಸ ಇಲ್ಲ. ಇವತ್ತು ಬಿಲ್ ಹೋಯ್ತಾರದು ಇವತ್ತು, ಈ ವಾರದಲ್ಲಿ ಬರ್ತದೆ ಹೋಗಿ.
ಡಿಕ್ಲರೇಷನ್ ಈ ತಿಂಗಳು ಪೂರ್ತಿ ಟೈಮ್ ಐತಲ್ವಾ ಸರ್?
ಒಂದು 2-3 ದಿವಸ ಗ್ಯಾರಂಟಿ. ಈಗ ಕೊಡೋಕ್ಕೆ ನಿಮಗೆ ಪ್ರಾಬ್ಲಮಾ?
ಸರಿ ಸರ್. ಸೊ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಖುಷಿ ಕೊಡಬಹುದು ಅನ್ಕೋತೀನಿ.
ಅಲ್ಲ, ಬೇರೆ ಯಾರೋ ಕೇಳ್ತಿದ್ರು, ಎಕ್ಸ್ಟೆಂಡ್ ಏನಾದ್ರು ಮಾಡ್ತಾರಾ ಇಲ್ವಾ ಸರ್?
ಯಾಕಂದರೆ ಇನ್ನೊಂದು ವಾರದಲ್ಲೇ ನಿಮಗೆ ಎಲ್ಲ ಪೆಂಡಿಂಗ್ ಅಮೌಂಟು 100%
31ವರೆಗೂ ಇದೆ ಈ ಸಲ.
ಸರಿ.
ಕ್ಲಿಯರ್ ಆಗುತ್ತೆ. ಆ ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ನಮ್ಗೆ ಇನ್ನೂ ಗೌರ್ಮೆಂಟಿಂದ ಫಂಡ್ ಆಗಿಲ್ಲ, ಅದಾಗಿದ ತಕ್ಷಣ ನಾವು ಮಾಡ್ತೀವಿ ಅಂತ. ಅದಾದಮೇಲೆ ನೆಕ್ಸ್ಟ್ ಕಾಲ್ ಮಾಡಿದಾಗ ಈಗ ಗೌರ್ಮೆಂಟ್ ಕಡೆಯಿಂದ ಅಮೌಂಟ್ ನಮಗೆ ಬಿಡುಗಡೆ ಆಗಿದೆ, ಸೊ ಬಿಲ್ಲಿಂಗ್ ಎಲ್ಲ ನಾವು ಜನ್ರೇಟ್ ಮಾಡ್ತೀವಿ, ಆದಷ್ಟು ಬೇಗ ಬರುತ್ತೆ ಅಂತ ಹೇಳಿದರು. ಈಗ ಲೇಟೆಸ್ಟ್ ಅಪ್ಡೇಟ್ ಏನಂದರೆ ಬಿಲ್ ಕೂಡ ಅಪ್ಡೇಟ್ ಆಗಿದೆ, ನಿನ್ನೆನೇ ಹೋಗಿರೋದ್ರಿಂದ ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ನೆಕ್ಸ್ಟ್ ವಿಚಾರ ಬಂದು Self declaration ಬಗ್ಗೆ. ಡಿಸೆಂಬರ್ ತಿಂಗಳು Self declaration ತುಂಬಾ ಬದಲಾವಣೆ ಆಗಿದೆ. ಸ್ಕಿಲ್ ಟ್ರೈನಿಂಗ್ಗೆ ಪ್ರತಿಯೊಬ್ಬರು ಕೂಡ ಈ ಸಲ ರಿಜಿಸ್ಟರ್ ಆಗಲೇಬೇಕಿದೆ. ಸ್ಕಿಲ್ ಟ್ರೈನಿಂಗ್ ರಿಜಿಸ್ಟರ್ ಆಗದೇನೆ ನೀವು ಯಾವುದೇ ಕಾರಣಕ್ಕೂ ಡಿಕ್ಲರೇಷನ್ ಕೂಡ ಕೊಡೋಕ್ಕಾಗ್ತಿಲ್ಲ. ಸುಮಾರು ಜನಕ್ಕೆ ಡಿಕ್ಲರೇಷನ್ ಕೊಡೋಕ್ಕೆ ಪ್ರಾಬ್ಲಮ್ ಏನಪ್ಪ ಅಂದರೆ ನಮ್ಗೆ ಹೇಗೆ ಡಿಕ್ಲರೇಷನ್ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲಿ ಸಬ್ಜೆಕ್ಟ್ಗಳು ಕೇಳ್ತಾ ಇದೆ, ಮತ್ತೊಂದು ಕಡೆ ಫಸ್ಟು ಸೆಕೆಂಡು ತರ್ಡ್ ಅಂತ ಕೇಳ್ತಾ ಇದೆ. ಸೊ ಅದ್ರಲ್ಲಿ ನಾವು ಏನು ಹಾಕಬೇಕು, ನಮ್ಗೆ ಇನ್ನೇನು 2-3 ದಿನ ಅಷ್ಟೇ ಟೈಮ್ ಇದೆ, ಪ್ರಾಬ್ಲಮ್ ಆಗ್ತಿದೆಯಲ್ಲ ಅಂತ ಸುಮಾರು ಜನಕ್ಕೆ ಡೌಟ್ಸ್ ಇದೆ. ಸೊ ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಅಥವಾ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ Self declaration ಕೊಡೋಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕೊನೆಯ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಪ್ರತಿ ತಿಂಗಳು ನಿಮಗೆ 25ನೇ ತಾರೀಕುವರೆಗೂ Self declaration ಕೊಡೋದಕ್ಕೆ ಅವಕಾಶ ಇತ್ತು ಅಲ್ವಾ? ಸೊ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ Self declaration ಕೊಡೋದಕ್ಕೆ ಕೊನೆಯ ದಿನಾಂಕವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲಿವರೆಗೂ ಅಂತ ಹೇಳಿದ್ರೆ ಈ ಮಂತ್ ಪೂರ್ತಿ ನಿಮಗೆ ಡಿಸೆಂಬರ್ ಪೂರ್ತಿ ನೀವು Self declaration ಕೊಡೋದಕ್ಕೆ ಅವಕಾಶ ಇರುತ್ತೆ. ಅಲ್ಲಿವರೆಗೂ ದಯವಿಟ್ಟು ಯಾರು ಕಾಯೋಕೆ ಹೋಗ್ಬಿಡಿ, ಆದಷ್ಟು ಬೇಗ Self declaration process ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಬಿಡಿ, ಓಕೆನಾ? Self declaration ಆದಷ್ಟು ಬೇಗ ಕೊಟ್ಕೊಳ್ಳಿ. ಡಿಪಾರ್ಟ್ಮೆಂಟ್ ಕಡೆಯಿಂದ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದು 2 ಸಲ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಈ ಮಂತ್ ಪೂರ್ತಿ ನಿಮಗೆ ಟೈಮ್ ಇರುತ್ತೆ ಅಂತ ಹೇಳಿದ್ದಾರೆ. ನನಗೆ ಹೇಳಿರೋದು ಹಾಗಿದೆ, ನನಗೇನು ಗೊತ್ತಿದೆಯೋ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ಮಂತ್ ನಿಮಗೆ ಡಿಕ್ಲರೇಷನ್ ಕೊಡೋದಕ್ಕೆ ಅವಕಾಶ ಇರುತ್ತೆ. ಡಿಕ್ಲರೇಷನ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಅದ್ರ ಬಗ್ಗೆ ಏನೇ ಡೌಟ್ ಇರುತ್ತೆ ಅದನ್ನೆಲ್ಲ ಕೂಡ ಕ್ಲಿಯರ್ ಮಾಡ್ತೀನಿ. ಸದ್ಯಕ್ಕೆ ತುಂಬ ಜನ ಡೌಟು ಯುವನಿಧಿ ಅಪ್ಡೇಟ್ ಕೊಡಿ, ಅಮೌಂಟ್ ಯಾವಾಗ ಬರುತ್ತೆ, ತುಂಬ ಲೇಟ್ ಆಗ್ತಿದೆಯಲ್ಲ ಅಂತ ಒಂದಾಗಿದ್ದರೆ, ಮತ್ತೊಂದಷ್ಟು ಜನದ್ದು ಡೌಟ್ಸ್ ಏನಪ್ಪ ಅಂದರೆ ಯುವನಿಧಿ Self declaration ಬಗ್ಗೆ ಆಗಿತ್ತು. So Yuvanidhi declaration date extend ಆಗಿದೆ. ಎರಡೂ ಕಡೆಯಿಂದ ನಿಮಗೆ ಎರಡೂ ನ್ಯೂಸ್ಗಳು ಕೂಡ ಗುಡ್ ನ್ಯೂಸ್ ಆಗಿರಬಹುದು ಅನ್ಕೋತೀನಿ. ಯುವನಿಧಿ ರಿಲೇಟೆಡ್ ಮತ್ತಷ್ಟು ವಿಡಿಯೋಸ್ಗಳಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ರೆಗ್ಯುಲರ್ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.